ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಒತ್ತಕ್ಷರಗಳಲ್ಲಿ ಎರಡು ವಿಧ, ಆ ಒತ್ತಕ್ಷರಗಳಲ್ಲಿ ಸಜಾತಿಯ ಒತ್ತಕ್ಷರ ಮತ್ತು ವಿಜಾತಿಯ ಒತ್ತಕ್ಷರ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಈಗ ನಾವು ಸಜಾತಿಯ ಒತ್ತಕ್ಷರಗಳು ಅಂದರೆ ಏನು, ವಿಜಾತಿಯ ಒತ್ತಕ್ಷರಗಳೆಂದರೆ ಏನು ಎಂದು ತಿಳಿದುಕೊಳ್ಳೋಣ. ಸಜಾತಿಯ ಒತ್ತಕ್ಷರಗಳು ಒಂದು ವ್ಯಂಜನಕ್ಕೆ ಅದೇ ವ್ಯಂಜನವು ಸ್ವರದ ಜೊತೆ ಸೇರಿ ಆಗುವ ಅಕ್ಷರವನ್ನು ಸಜಾತಿಯ ಒತ್ತಕ್ಷರ ಎಂದು ಕರೆಯುತ್ತೇವೆ. ಒಂದು ವ್ಯಂಜನಕ್ಕೆ ಅದೇ ವ್ಯಂಜನವು ಸ್ವರದ ಜೊತೆ ಸೇರಿ ಆಗುವ ಅಕ್ಷರ ಅಂದರೆ ಒಂದು ಅಕ್ಷರಕ್ಕೆ ಅದೇ ಅಕ್ಷರದ ಒತ್ತಕ್ಷರ ಬಂದು ಸೇರುವ ಪದಕ್ಕೆ ಸಜಾತಿಯ ಒತ್ತಕ್ಷರ. ಇನ್ನು ವಿಜಾತಿಯ ಒತ್ತಕ್ಷರ ಎಂದರೇನು? ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನವು ಸ್ವರದ ಜೊತೆ ಸೇರಿ ಆಗುವ ಅಕ್ಷರಕ್ಕೆ ವಿಜಾತಿಯ ಒತ್ತಕ್ಷರ ಎಂದು ಕರೆಯುತ್ತೇವೆ. ಇಲ್ಲಿ ಉದಾಹರಣೆಗೆ ಅಂದರೆ ವಿಜಾತಿ ಒತ್ತಕ್ಷರ ಅಂದರೆ ಒಂದು ಅಕ್ಷರಕ್ಕೆ ಬೇರೆ ಅಕ್ಷರದ ಒತ್ತಕ್ಷರ ಬಂದು ಸೇರುವುದಕ್ಕೆ ವಿಜಾತಿಯ ಒತ್ತಕ್ಷರ ಎಂದು ಹೇಳುತ್ತೇವೆ. ಇಲ್ಲಿ ಸಜಾತಿಯ ಒತ್ತಕ್ಷರಗಳ ಪದಗಳು ಅಮ್ಮ, ಇಲ್ಲಿ ಮಕ್ಕೆ ಮ ಒತ್ತಕ್ಷರ, ಮುಳ್ಳು ಲಕ್ಕೆ ಲ ಒತ್ತಕ್ಷರ, ತವೆ ತವೆಗೆ ವಕ್ಕೆ ವ ಒತ್ತಕ್ಷರ. ಆದ್ದರಿಂದ ಇದು ಸಜಾತಿಯ ಒತ್ತಕ್ಷರಗಳ. ಇಲ್ಲಿ ಒತ್ತಕ್ಷರಗಳಿವೆ, ಇದರಲ್ಲಿ ಯಾವುದು ಸಜಾತಿಯ ಒತ್ತಕ್ಷರಗಳೆಂದು ಗುರುತಿಸಿ ನೀವು ಬರೆಯಬೇಕು. ನೋಡಿ, ಈಗ ನಾನು ತೊವೆ ಅಂತ ಬರೆದಿದ್ದೇನೆ. ಇನ್ನು ಯಾವ ಒತ್ತಕ್ಷರ ಬರುತ್ತೆ? ಹೊತ್ತು. ಇದು ತೂಕೆ ತ ಒತ್ತಕ್ಷರ ಬಂದಿರುವುದರಿಂದ ಇದು ಕೂಡ ಸಜಾತಿಯ ಒತ್ತಕ್ಷರವಾಗತ್ತೆ, ಹೊತ್ತು ಈ ಥರ. ನೆಕ್ಸ್ಟ್ ಯಾವುದಿದೆ? ಅಜ್ಜಿ. ಅಜ್ಜಿ ಕೂಡ ಸಜಾತಿಯ ಒತ್ತಕ್ಷರವಾಗತ್ತೆ, ಏಕೆಂದರೆ ಜಿಗೆ ಜಿ ಒತ್ತಕ್ಷರ ಬಂದಿದೆ. ಹಣ್ಣು, ಹಣ್ಣು ಕೂಡ ಸಜಾತಿಯ ಒಂದು ಒತ್ತಕ್ಷರ, ಏಕೆಂದರೆ ನಕ್ಕೆ ನ ಒತ್ತಕ್ಷರ ಬಂದಿದೆ. ಇನ್ನು ರಾತ್ರಿ ಇಲ್ಲ, ಸ್ವರ ಇಲ್ಲ, ಕುಸ್ತಿ ಇಲ್ಲ, ಹೆಬ್ಬಾವು. ಹೆಬ್ಬಾವು ಕೂಡ ಒಂದು ಸಜಾತಿಯ ಒತ್ತಕ್ಷರವಾಗತ್ತೆ, ಏಕೆಂದರೆ ಬಕ್ಕೆ ಬ ಒತ್ತಕ್ಷರ ಬಂದಿದೆ. ಖಡ್ಗನೂ ಬರುವುದಿಲ್ಲ. ತವೆ ಒತ್ತು ಹಚ್ಚಿನ ಯಾವ್ದು ಬರುತ್ತೆ ನೀವೇ ಕಂಡುಹಿಡೀರಿ. ಸ್ವರ ಇಲ್ಲ, ಕುಸ್ತಿ ಇಲ್ಲ. ಈಗ ನಾವು ಇಲ್ಲೇನು ಮಾಡೋಣ, ಇನ್ನು ವಿಜಾತಿಯ ಒತ್ತಕ್ಷರಗಳನ್ನು ಕಂಡುಹಿಡಿದು ಬರೋಣ. ಎಷ್ಟು, ಇದು ಕೂಡ ಏನಾಗತ್ತೆ? ವಿಜಾತಿಯ ಒತ್ತಕ್ಷರವಾಗತ್ತೆ, ಏಕೆಂದರೆ ಶಕ್ಕೆ ಟ ಒತ್ತಕ್ಷರ ಬಂದಿದೆ. ಬೆನ್ನು ಇಲ್ಲೊಂದಿದೆ ನೋಡಿ, ನಮ್ಮದು ಸಜಾತಿಯ ಒತ್ತಕ್ಷರ ಸಿಗತ್ತೆ, ಏಕೆಂದರೆ ನಕ್ಕೆ ನ ಒತ್ತಕ್ಷರ ಬಂದಿದೆ. ಬೆನ್ನು. ನೀವು ನನಗಿಂತ ಫಾಸ್ಟ್ ಆಗಬೇಕು, ಪಟ್ ಪಟ್ ಹೇಳಬೇಕು. ಈಗ ರಾತ್ರಿ, ರಾತ್ರಿಗೆ ತೀಗೆ ಏನು ಬಂದಿದೆ? ರ ಒತ್ತಕ್ಷರ, ಆದ್ದರಿಂದ ಇದು ವಿಜಾತಿಯ. ಇನ್ನು ಸ್ವರ, ಸಕ್ಕೆ ವ ಒತ್ತಕ್ಷರ ಬಂದಿರುವುದರಿಂದ ಇದು ಕೂಡ ವಿಜಾತಿ. ಕುಸ್ತಿ, ಇಲ್ಲಿ ಕು ಕರೆಕ್ಟ್ ಇದೆ, ಸಿಗೆ ತ ಒತ್ತಕ್ಷರ ಬಂದಿರೋದ್ರಿಂದ ಇದು ವಿಜಾತಿ. ಇನ್ನು ಖಡ್ಗ, ಡಕ್ಕೆ ಏನಾಗಿದೆ? ವಿಜಾತಿಯ ಒಂದು ಒತ್ತಕ್ಷರ ಆಗಿದೆ, ಏಕೆಂದರೆ ಡಕ್ಕೆ ಕ ಒತ್ತಕ್ಷರ ಬಂದಿದೆ. ಇಲ್ಲಿ ಪಶ್ಚಿಮ, ಇಲ್ಲಿ ಶೀಗೆ ಚಿ ಒತ್ತಕ್ಷರ ಬಂದಿರೋದ್ರಿಂದ ಇದು ವಿಜಾತಿಯ ಒತ್ತಕ್ಷರಗಳು. ಅರ್ಥ ಆಗಿರ್ಬೋದಲ್ಲ ನಿಮಗೆ ಈಸಿಯಾಗಿ ಸಜಾತಿಯ ಒತ್ತಕ್ಷರ ಅಂದ್ರೆ ಏನು, ವಿಜಾತಿಯ ಒತ್ತಕ್ಷರ ಅಂದ್ರೇನು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.